ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಹಿಂದಿನ ಅಧ್ಯಾಯಗಳಿಂದ ಮುಂದುವರಿದ ಉಂಛವೃತ್ತ್ಯುಪಾಖ್ಯಾನವು ಎಂಬ ಮುನ್ನೂರ ಅರವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆದರೂ ಬ್ರಾಹ್ಮಣೋತ್ತಮ, ನನಗೆ ಗುರೂಪದೇಶದಿಂದ ತಿಳಿದ ಕೆಲವು ವಿಷಯಗಳನ್ನು ನಿನಗೆ ಯಥಾಕ್ರಮವಾಗಿ ತಿಳಿಸುವೆನು. ಇಲ್ಲಿ ಅತಿಥಿಯಾಗಿ ಬಂದ ಬ್ರಾಹ್ಮಣನು ಆ ಗೃಹಸ್ಥನಿಗೆ ಹೇಳುತ್ತಿರುವನು. ಪೂರ್ವ ಸೃಷ್ಟಿಯಲ್ಲಿ ಮೊದಲು ಎಲ್ಲಿ ಧರ್ಮಚಕ್ರವು ಪ್ರವರ್ತಿಸಲ್ಪಟ್ಟಿತೋ ಅಂತಹ ನೈಮಿಷ ಕ್ಷೇತ್ರದಲ್ಲಿ ಗೋಮತಿ ನದಿ ತೀರದಲ್ಲಿ ನಾಗಹೃದವೆಂಬ ಸ್ಥಳವುಂಟು. ಅಲ್ಲಿ ಹಿಂದೊಮ್ಮೆ ದೇವತೆಗಳೆಲ್ಲರೂ ಸೇರಿ ದೊಡ್ಡ ಯಜ್ಞವನ್ನು ಆರಂಭಿಸಿದರು. ಮಾಂಧಾತೃವು ಇಂದ್ರನನ್ನು ಅಧಃಕರಿಸಿದ ಸ್ಥಾನವೆನಿಸಿದ ಅಲ್ಲಿ ಧರ್ಮ ಬುದ್ಧಿಯುಳ್ಳ ನಾಗರಾಜನು ವಾಸಿಸುವನು. ಅವನಿಗೆ ಪದ್ಮನೆಂದು ಪದ್ಮನಾಭನೆಂದು ಹೆಸರುಗಳುಂಟು. ಕರ್ಮ, ಜ್ಞಾನ, ಭಕ್ತಿಗಳೆಂಬ ಮೂರು ಮಾರ್ಗಗಳನ್ನು ಹಿಡಿದು ತ್ರಿಕರಣಗಳಿಂದಲೂ ಇತರ ಭೂತಗಳನ್ನು ಸಂತೋಷಗೊಳಿಸುತ್ತಿದ್ದ ಆ ಸರ್ಪರಾಜನು ಎಲ್ಲ ವಿಷಯಗಳನ್ನು ಎಚ್ಚರಿಕೆಯಿಂದ ಪರಾಮರ್ಶಿಸುತ್ತಾ ಸಾಮ, ದಾನ, ಭೇದ, ದಂಡಗಳೆಂಬ ಚತುರ ಉಪಾಯಗಳಿಂದಲೂ ದುಷ್ಟ ಶಿಕ್ಷಣ, ಸಾಧು ರಕ್ಷಣ ಕಾರ್ಯಗಳನ್ನು ನಡೆಸುತ್ತಿರುವನು. ನೀನು ಅವನಲ್ಲಿಗೆ ಹೋಗಿ ನಿನಗೆ ಬೇಕಾದ ವಿಷಯಗಳನ್ನು ಕೇಳಿ ತಿಳಿಯಬಹುದು. ಅವನು ನಿನಗೆ ಉತ್ತಮ ಧರ್ಮಗಳನ್ನು ತಿಳಿಸಬಲ್ಲನು. ಅವನು ಅತಿಥಿ ಪ್ರಿಯನು, ಬುದ್ಧಿವಂತನು, ಶಾಸ್ತ್ರ ವಿಶಾರದನು, ಅಸಮಾನ ಗುಣವುಳ್ಳವನು. ಅವನು ಪ್ರತಿದಿನವೂ ತಪ್ಪದೆ ಉದಕ ಕ್ರಿಯೆಗಳನ್ನು ಅಧ್ಯಯನವನ್ನು ನಡೆಸುತ್ತಾ ತಪಸ್ಸು, ದಮೆ, ಸಚ್ಚರಿತ್ರಗಳಿಂದ ಕೂಡಿರುವನು. ಅವನು ದಾನಪತಿ, ಕ್ಷಮಾಶೀಲನು, ಸತ್ಯಸಂಧನು, ನಿರಸೂಯನು, ಜಿತೇಂದ್ರಿಯನು. ಅತಿಥಿ ಶೇಷವನ್ನೇ ಅವನು ನಿತ್ಯವೂ ಭುಜಿಸುವನು. ಹಿತಾಹಿತಗಳನ್ನು, ಕೃತ್ಯಾಕೃತ್ಯಗಳನ್ನು ಅವನು ಚೆನ್ನಾಗಿ ಬಲ್ಲನು. ಯಾರಲ್ಲಿಯೂ ವೈರಬುದ್ಧಿ ಇಲ್ಲದೆ ಸರ್ವಭೂತ ಹಿತನೆನಿಸಿರುವನು. ಅವನು ಗಂಗಾ ಜಲದಂತೆ ಶುದ್ಧವಾದ ಪವಿತ್ರ ವಂಶದಲ್ಲಿ ಜನಿಸಿದವನು. ನೀನು ಅವನಲ್ಲಿಗೆ ಹೋಗು ಎಂದನು. ಇದು ಮುನ್ನೂರ ಅರವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.